ಹುಣಸೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸಿ ವರ್ಗಾವಣೆಗೊಂಡಿರುವ ಡಾಕ್ಟರ್ ವೆಂಕಟರಾಮು ಅವರಿಗೆ ದಿನಾಂಕ 9-7-2025 ಬುಧವಾರದಂದು ದ ಸಂಸದ ವತಿಯಿಂದ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ದ ಸಂಸ ಮುಖಂಡರಾದ ನಿಂಗರಾಜ್ ಮಲ್ಲಾಡಿ ಅವರು ಮಾತನಾಡಿ, ಡಾಕ್ಟರ್ ವೆಂಕಟರಾಮು ಅವರು ಹುಣಸೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ವೈದ್ಯಾಧಿಕಾರಿಗಳಾಗಿ ಕಳೆದ 9 ವರ್ಷಗಳಿಂದ ಸೇವೆ ಸಲ್ಲಿಸಿ ಈಗ ಮೈಸೂರಿನ ಜಿಲ್ಲಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ವರ್ಗಾವಣೆಗೊಂಡಿದ್ದಾರೆ. ಡಾಕ್ಟರ್ ವೆಂಕಟರಾಮು ಅವರು ಪ್ರಾಮಾಣಿಕ, ಕಳಂಕರಹಿತ, ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಬಡ ರೋಗಿಗಳ ಸೇವೆಯನ್ನ ಮಾಡುತ್ತಿದ್ದರು. ಅದರಲ್ಲೂ ಗರ್ಭಿಣಿಯರು, ಬಾಣಂತಿಯರು, ಮಾರಣಾಂತಿಕ ರೋಗಗಳಿಂದ ಬಳಲುತ್ತಿರುವ ರೋಗಿಗಳಿಗೆ ಮತ್ತು ಬಡ ರೋಗಿಗಳು, ಆದಿವಾಸಿ ಜನರಿಗೆ ವಿಶೇಷವಾಗಿ ಕಾಳಜಿ ವಹಿಸಿ ಚಿಕಿತ್ಸೆ ಕೊಡುತ್ತಿದ್ದರು. ಈ ಬಡ ರೋಗಿಗಳಿಂದ ಯಾವುದೇ ಅಪೇಕ್ಷೆ ಪಡುತ್ತಿರಲಿಲ್ಲ. ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ಹಾಜರಾಗಿ ತಮ್ಮ ಕರ್ತವ್ಯ ನಿಷ್ಠೆಯನ್ನ ಮಾಡುತ್ತಿದ್ದರು. ಬಡ ರೋಗಿಗಳೊಂದಿಗೆ ಯಾವಾಗಲೂ ಹಸನ್ಮುಖದಿಂದ ಮಾತನಾಡಿಸಿ ಅವರ ನೋವುಗಳನ್ನು ಮೊದಲು ಆಲಿಸಿ ವಿನಾಕಾರಣ ಬೇರೆ ಖಾಸಗಿ ಲ್ಯಾಬ್ ಮತ್ತು ಮೆಡಿಕಲ್ಗಳಿಗೆ ಕಳುಹಿಸದೆ ಆಸ್ಪತ್ರೆಯಲ್ಲಿಯೇ ಸಿಗುವ ಚಿಕಿತ್ಸೆ ಮತ್ತು ಔಷಧೋಪಚಾರಗಳನ್ನು ಕೊಡಿಸಿ ಗುಣಮುಖರನ್ನಾಗಿ ಮಾಡುತ್ತಿದ್ದರು. ಎಷ್ಟೋ ರೋಗಿಗಳನ್ನು ಮೈಸೂರಿಗೆ ಕಳಿಸದೆ ತಾವೇ ಶ್ರಮ ತೆಗೆದುಕೊಂಡು ಉಪಚರಿಸುತ್ತಿದ್ದರು. ಇವರ ಸೇವೆಯಿಂದ ಎಷ್ಟೋ ಬಡ ರೋಗಿಗಳ ಪ್ರಾಣ ಉಳಿಸಿದ್ದಾರೆ. ಎಲ್ಲರೂ ವೈದ್ಯರಾಗಬಹುದು, ಆದರೆ ಪ್ರಾಮಾಣಿಕತೆ, ಕರ್ತವ್ಯ ನಿಷ್ಠೆ ಮತ್ತು ಮಾನವೀಯತೆಯನ್ನು ಮೈಗೂಡಿಸಿಕೊಂಡಿರುವ ವೈದ್ಯರು ಸಿಗುವುದು ಅಪರೂಪ. ಅಂಥವರಲ್ಲಿ ಡಾಕ್ಟರ್ ವೆಂಕಟರಾಮುರವರು ಒಬ್ಬರು. ಇಂತಹ ಸೇವೆಯನ್ನು ಮೈಗೂಡಿಸಿಕೊಂಡಿರುವ ಡಾಕ್ಟರ್ ವೆಂಕಟರಾಮು ಅವರ ಸೇವೆಯನ್ನು ಸರ್ಕಾರ ಗುರುತಿಸಿ ವೈದ್ಯರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತ್ತು. ಇಂಥವರು ನಮ್ಮ ತಾಲೂಕಿನಿಂದ ನಿರ್ಗಮಿಸುತ್ತಿರುವುದು ತುಂಬ ನೋವು ತರುತ್ತಿದ್ದರೂ ಸರ್ಕಾರದ ಆದೇಶಗಳನ್ನು ಪಾಲಿಸಬೇಕಾದ ಅನಿವಾರ್ಯತೆಯೂ ಇದೆ. ಇವರಿಗೆ ತಾಲೂಕಿನ ಜನತೆಯ ಪರವಾಗಿ ದ ಸಂಸವು ಹೃದಯ ಸ್ಪರ್ಶಿ ಅಭಿನಂದನೆಯನ್ನ ಸಲ್ಲಿಸುತ್ತದೆ ಎಂದರು. ಈ ಸಂದರ್ಭದಲ್ಲಿ ದ ಸಂಸದ ದೇವೇಂದ್ರ ಕುಳುವಾಡಿ, ಕಿರಿಜಾಜಿ ಗಜೇಂದ್ರ, ಬಲ್ಲೇನಹಳ್ಳಿ ಕೆಂಪರಾಜು, ಮಲ್ಲಿಕ್ ಪಾಷಾ, ಯಶೋಧಪುರ ಮುಂತಾದವರು ಹಾಜರಿದ್ದರು.